ಹೊಡಿ ನಗಾರಿ ಮೇಲೆ ಕೈಯ, ಗಡಗಡ ಹೊಡಿ ನಗಾರಿ ಮೇಲೆ ಕೈಯ. ಹೊಡಿ ನಗಾರಿ ಮೇಲೆ ಕೈಯ, ಗಡಗಡ ಹೊಡಿ ನಗಾರಿ ಮೇಲೆ ಕೈಯ. ಮೃಡವಂದ್ಯನ ಪದ ಬಿಡದೆ ಭಜಿಪರಘ ಬಿಡಿಸಿ ಪೊರೆವ ಜಗದೊಡೆಯನೆ ಪರನೆಂದು ಹೊಡಿ ನಗಾರಿ ಮೇಲೆ ಕೈಯ, ಗಡಗಡ ಹೊಡಿ ನಗಾರಿ ಮೇಲೆ ಕೈಯ. ಹೊಡಿ ನಗಾರಿ ಮೇಲೆ ಕೈಯ, ಗಡಗಡ ಹೊಡಿ ನಗಾರಿ ಮೇಲೆ ಕೈಯ. ವೇದಗಮ್ಯ ಸಕಲಾರ್ಥಿ ನಿವಾರಕ ಮೋದವೀವ ಮಧುಸೂದನೆ ಪರನೆಂದು ಹೊಡಿ ನಗಾರಿ ಮೇಲೆ ಕೈಯ, ಗಡಗಡ ಹೊಡಿ ನಗಾರಿ ಮೇಲೆ ಕೈಯ. ನಿಷ್ಠೆಯಿಂದ ಮನ ಮುಟ್ಟಿ ಭಜಿಪ ಜನರಿಷ್ಟವ ಕೊಡುವ ಶ್ರೀಕೃಷ್ಣನೆ ಪರನೆಂದು ಹೊಡಿ ನಗಾರಿ ಮೇಲೆ ಕೈಯ, ಗಡಗಡ ಹೊಡಿ ನಗಾರಿ ಮೇಲೆ ಕೈಯ. ವಂದಿಪ ಜನರಘ ವೃಂದ ಕಳೆದು ಮುದದಿಂದ ಪೊರೆವ ಮುಕುಂದನೆ ಪರನೆಂದು ಹೊಡಿ ನಗಾರಿ ಮೇಲೆ ಕೈಯ, ಗಡಗಡ ಹೊಡಿ ನಗಾರಿ ಮೇಲೆ ಕೈಯ. ವಾಸುದೇವ ತನ್ನ ದಾಸ ಜನರ ಹೃದ್ವಾಸನಾಗಿಹ ಶ್ರೀಶನೆ ಪರನೆಂದು ಹೊಡಿ ನಗಾರಿ ಮೇಲೆ ಕೈಯ, ಗಡಗಡ ಹೊಡಿ ನಗಾರಿ ಮೇಲೆ ಕೈಯ. ಇಂದಿರೇಶ ಪರನೆಂದು ಭಜಿಸುವರ ಬಂದು ಕಾಯ್ವ ಗೋವಿಂದನೆ ಪರನೆಂದು ಹೊಡಿ ನಗಾರಿ ಮೇಲೆ ಕೈಯ, ಗಡಗಡ ಹೊಡಿ ನಗಾರಿ ಮೇಲೆ ಕೈಯ. ಗಾನಲೋಲ ತನ್ನ ಧ್ಯಾನಿಸುವರನೆಲ್ಲ ಮಾನದಿಂದ ಕೈವ ಶ್ರೀನಿಧಿ ಪರನೆಂದು ಹೊಡಿ ನಗಾರಿ ಮೇಲೆ ಕೈಯ, ಗಡಗಡ ಹೊಡಿ ನಗಾರಿ ಮೇಲೆ ಕೈಯ. ಈ ಪೃಥಿವಿಯೊಳು ವ್ಯಾಪಕನಾಗಿಹ ಶ್ರೀಪತಿ ಪುರಂದರ ವಿಠಲನೆ ಪರನೆಂದು ಹೊಡಿ ನಗಾರಿ ಮೇಲೆ ಕೈಯ, ಗಡಗಡ ಹೊಡಿ ನಗಾರಿ ಮೇಲೆ ಕೈಯ. ಮೃಡವಂದ್ಯನ ಪದ ಬಿಡದೆ ಭಜಿಪರಘ ಬಿಡಿಸಿ ಪೊರೆವ ಜಗದೊಡೆಯನೆ ಪರನೆಂದು ಹೊಡಿ ನಗಾರಿ ಮೇಲೆ ಕೈಯ, ಗಡಗಡ ಹೊಡಿ ನಗಾರಿ ಮೇಲೆ ಕೈಯ, ಗಡಗಡ ಹೊಡಿ ನಗಾರಿ ಮೇಲೆ ಕೈಯ, ಗಡಗಡ ಹೊಡಿ ನಗಾರಿ ಮೇಲೆ ಕೈಯ.